ಜಿನ್ನಿ ಮಿಲ್ಕ್ ಕಂಪನಿಯ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನೂರಾರು ರೈತರು ದೂರನ್ನ ದಾಖಲಿಸೋದಕ್ಕೆ ಹೊಸಪೇಟೆಗೆ ಬಂದಿದ್ದಾರೆ. ದೂರು ನೀಡಲು ರಾಜ್ಯದ ಮೂಲೆ ಮೂಲೆಯಿಂದ ಬಂದ ರೈತರು ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ, ಬಳ್ಳಾರಿ, ಗದಗ, ಕೊಪ್ಪಳದಲ್ಲೂ ಕೂಡ ವಂಚನೆಗೊಳಗಾದವರಿಂದ ದೂರನ್ನ ನೀಡಲಾಗ್ತಾ ಇದೆ. ಎಸ್, ಜಿನ್ನಿ ಮಿಲ್ಕ್ ಕಂಪನಿಯ ಕೋಟಿ ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮೋಸ ಹೋದಂತಹ ರೈತರು ಕಂಪನಿ ವಿರುದ್ಧ, ಸಂಬಂಧಪಟ್ಟವರ ವಿರುದ್ಧ ದೂರನ್ನ ಕೊಡೋದಕ್ಕೆ ಹೊಸಪೇಟೆಗೆ ಬಂದಿದ್ದಾರೆ. ಕೇವಲ ವಿಜಯನಗರದ ರೈತರಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ರೈತರು, ನೂರಾರು ರೈತರು ಈಗ ದೂರನ್ನ ನೀಡೋದಕ್ಕೆ ಬಂದಿದ್ದಾರೆ. ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ, ಬಳ್ಳಾರಿ, ಗದಗ, ಕೊಪ್ಪಳ ಸೇರಿದಂತೆ ಇನ್ನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ರೈತರು ಈಗ ಆಗಮಿಸಿದ್ದಾರೆ. ಅಲ್ಲಿಗೆ ಇಡೀ ರಾಜ್ಯಾದ್ಯಂತ ಈ ಒಂದು ಜಿನ್ನಿ ಮಿಲ್ಕ್ ಕಂಪನಿ ರೈತರನ್ನ ಯಾವ ರೀತಿ ಮೋಸದ ಬಲೆಗೆ ಸಿಲುಕಿಸಿತ್ತು ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಈಗ ಹೊಸಪೇಟೆಗೆ ದೂರನ್ನ ನೀಡೋದಕ್ಕೆ ರೈತರು ಆಗಮಿಸಿದ್ದಾರೆ.
ಶೀಟ್ ಮಾಡಿ ಎಲ್ಲ ಅಕೌಂಟ್ ಡೀಟೇಲ್ಸ್ ಎಲ್ಲ ಹಾಕಿ ಟೋಟಲ್ ಅಮೌಂಟ್ ಮಾಡಿ ನಾವು ಕೊಡ್ತಿದ್ದೀವಿ ಅವ್ರಿಗೆ. ಅವ್ರು your self R T G S ಅಂತ ಮಾಡ್ಕೊಂಡು ಅದರ ಟೋಟಲ್ ಅಮೌಂಟ್ ಬರೋದು ಯೂನಿಯನ್ ಬ್ಯಾಂಕ್ನೇ ಕೊಡ್ತಿದ್ರು ಸರ್ ಅವರು.
ಅಲ್ಲ, ಈಗ ಅವರು ಎಲ್ಲಿ ಮೋಸ ದುಡ್ಡು ತೊಗೊಂಡು ಈಗ ಅವ್ರು ಇಮಿಡಿಯೇಟ್ ಕಂಪ್ಲೇಂಟ್ ಕೊಡಿ.
ಹ್ಞೂ.
ಇನ್ನೊಂದು ಸರ್, ಬೇನಾಮಿ ಅಕೌಂಟ್ ಇದೆ ಅಂತ ನಮ್ಮ ಇನ್ಫಾರ್ಮೇಷನ್ ಇಲ್ಲೇ ಲೋಕಲ್ ಅದು ಸ್ವಲ್ಪ.
ಮತ್ತೆ ನೀವು ಕಂಪ್ಲೇಂಟ್ ಕೊಡದೇ ಇದ್ರೆ ಏನು ಗೊತ್ತಾಗುತ್ತೆ?
ಎಸ್, ನೋಡಿ ಎಷ್ಟು ಮಂದಿ ರೈತರು ಬಂದಿದ್ದಾರೆ ಅಂತ. ರೈತ ಮಹಿಳೆಯರು ಕೂಡ ಆಗಮಿಸಿದ್ದಾರೆ. ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕಥೆ ಅಂತಾನೆ ಹೇಳಬಹುದು. ಸಾಲ ಮಾಡಿ ಕತ್ತೆ ಖರೀದಿ ಮಾಡಿ ಶ್ರೀಮಂತರಾಗ್ಬಿಡ್ತೀವಿ ಅಂತ ಇವರೆಲ್ಲರೂ ಕೂಡ ಭ್ರಮೆಯಲ್ಲಿದ್ರು. ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಕಥೆಯಾಗಿದೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಮಂಜುನಾಥ್ ಹಿರೇಮಠ್, ಸದ್ಯಕ್ಕೆ ಈಗ ನೂರಕ್ಕೂ ಹೆಚ್ಚು ಮಂದಿ ರೈತರು, ಅದು ಕೂಡ ಕೇವಲ ವಿಜಯನಗರ ಅಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಯಿಂದ ರೈತರು ಹೊಸಪೇಟೆಗೆ ಬಂದು ಜಿನ್ನಿ ಕಂಪನಿ, ಮಿಲ್ಕ್ ಕಂಪನಿ ವಿರುದ್ಧ ದೂರನ್ನ ದಾಖಲಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಈಗ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ವಂಚನೆಗೊಳಗಾದಂತವರು ಸುಮಾರು ಹತ್ತು ಜಿಲ್ಲೆಗಳಿಂದ ಈ ಒಂದು ಜಿನ್ನಿ ಮಿಲ್ಕ್ ಕಂಪನಿಯಿಂದ ವಂಚನೆಗೊಳಗಾದವರು ದೂರು ಕೊಡ್ಲಿಕ್ಕೆ ಹೊಸಪೇಟೆಯ ಪಟ್ಟಣ ಠಾಣೆಗೆ ಆಗಮಿಸಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಬರೀ ಹತ್ತು ಜಿಲ್ಲೆಗಳಂತ ನಾವೇನ್ ಹೇಳ್ತೇವೆ, ಬರೀ ಹತ್ತು ಜಿಲ್ಲೆಗಳಿಂದ ಅಂತ ಈಗ ಸದ್ಯಕ್ಕಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಇನ್ನೂ ಹೆಚ್ಚಿನ ಜಿಲ್ಲೆಗಳಿಂದನೂ ಕೂಡ ಬರುವಂತ ನಿರೀಕ್ಷೆ ಇದೆ. ಸದ್ಯಕ್ಕೆ ಸುಮಾರು ಐವತ್ತು ಕೋಟಿ ರೂಪಾಯಿ ಫ್ರಾಡ್ ನಡೆದಿದೆ ಅನ್ನುವಂಥದ್ದು ಕೂಡ ಪ್ರಾಥಮಿಕ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಈಗ ಸದ್ಯ ಹೊಸಪೇಟೆಯ ಪಟ್ಟಣ ಠಾಣಾ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ಲಿಕ್ಕೆ ಕೂಡ ಇಲ್ಲಿ ಬಹಳಷ್ಟು ಜನರು ಕೂಡ ಆಗಮಿಸಿರ್ತಕ್ಕಂಥದ್ದು. ಹಾಗಾಗಿ ಈಗ ಸದ್ಯ ಎಸ್ ಪಿ ಅವರು ಕೂಡ ಹೊಸಪೇಟೆಯ ಪಟ್ಟಣ ಠಾಣೆಗೆ ಆಗಮಿಸಿದ್ದಾರೆ. ಈಗ ಆಲ್ರೆಡಿ ಎಫ್ I R ಕೂಡ ದಾಖಲಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕಂಪನಿ ಏನಿದೆ, ಈ ಕಂಪನಿಯ ಎಂ ಡಿ ಮುರಳಿ ಅಂತ ಏನಿದ್ದಾರೆ, ಅವರು ಕೂಡ ಈಗ ದುಬೈಗೆ ಪರಾರಿಯಾಗಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಾಥಮಿಕ ಮಾಹಿತಿ. ಹಾಗಾಗಿ ಮತ್ತೆ ಅವರು ಒಂದು ಪತ್ರವನ್ನು ಕೂಡ ಬರೀತಾರೆ. ಅವರು ಆ ಪತ್ರವನ್ನ ವಾಟ್ಸಪ್ಗೆ ಯಾರ್ಯಾರು ಗ್ರಾಹಕರಿದ್ದಾರೆ ಅವರ ವಾಟ್ಸಪ್ಗೆ ಕೂಡ ರವಾನೆ ಮಾಡಿರ್ತಕ್ಕಂಥದ್ದು. ಆ ಪತ್ರದಲ್ಲಿ ಉಲ್ಲೇಖ ಮಾಡ್ತಾರೆ, ಈ ಒಂದು ಜಿನ್ನಿ ಮಿಲ್ಕ್ ಕಂಪನಿಯಲ್ಲಿ ನಾನು ಯಾರ್ಯಾರಿಗೆ ಎಷ್ಟು ಹಣ ಕೊಟ್ಟಿದ್ದೀನಿ ಮತ್ತು ಯಾರಿಗೆ ಕೊಟ್ಟಿದ್ದೀನಿ ಅನ್ನುವಂಥದ್ದು ಕೂಡ ಎಲ್ಲವನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಫ್ರಾಡ್ ಕಂಪನಿಯನ್ನ ನಂಬಿಕೊಂಡು ಬಿಟ್ಟು ವಂಚನೆಗೊಳಗಾದವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಈ ಒಂದು ದೂರು ಕೊಡ್ತಕ್ಕಂಥವ್ರು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.